ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಕಳುವರಹಳ್ಳಿ ಪ್ರಸಿದ್ಧ ಶ್ರೀ ಕ್ಷೇತ್ರ ಶ್ರೀ ಜುಂಜಪ್ಪ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿ ಬಿ ಜಯಚಂದ್ರ ಪಾಲ್ಗೊಂಡು ಶ್ರೀ ಜುಂಜಪ್ಪ ಸ್ವಾಮಿ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷ ಹಾರೋಗೆರೆ ಮಹೇಶ್, ತಾಲೂಕು ಕಾಡುಗೊಲ್ಲರ ಸಂಘದ ಅಧ್ಯಕ್ಷ ಈಶ್ವರಪ್ಪ, ಪ್ರಧಾನ ಕಾರ್ಯದರ್ಶಿ ಚಂದ್ರಪ್ಪ, ಉಪಾಧ್ಯಕ್ಷ ಗುಮ್ಮನಹಳ್ಳಿ ಈರಣ್ಣ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಸುದರ್ಶನ್, ಮುಖಂಡರಾದ ಚಂಗವಾರ ಗಿರೀಶ್, ಕುಂಟನಹಟ್ಟಿ ಕರಿಯಪ್ಪ, ಮದ್ದಾಕನಹಳ್ಳಿ ಗೊಲ್ಲರಹಟ್ಟಿ ಗೌಡಪ್ಪ, ರಾಮಕೃಷ್ಣ, ಪಟೇಲ್ ಕೃಷ್ಣೇಗೌಡ, ರೇವಣ್ಣ, ಕೃಷ್ಣಮೂರ್ತಿ, ಕುಂಟನಹಟ್ಟಿ ನಾಗರಾಜು, ಮುದ್ದಕ್ಕ, ಯುವ ಕಾಂಗ್ರೆಸ್ ಅಧ್ಯಕ್ಷ ಮಣಿ, ತಿಮ್ಮಣ್ಣ ಸೇರಿದಂತೆ ಸಾವಿರಾರು ಭಕ್ತರು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಸತ್ಯ. ಇವತ್ತು ಕಾಡುಗೊಲ್ಲರನ್ನ ಇವತ್ತು ಜಾತಿ ಪಟ್ಟಿಯಲ್ಲಿ ಗುರುತಿಸಿದ್ದು ಇವತ್ತು ಯಾರು ಅಲ್ಲ, ಇವತ್ತು ಇವರು ಕಾನೂನು ಮಂತ್ರಿಯಾಗಿ ಅವತ್ತು ನಮ್ಮನ್ನು ಗುರುತಿಸಿದ್ರು. ದಿನಾಂಕ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ತಾರೀಖು ಸಮೇತ ಹೇಳ್ತೀವಿ, ಜಾತಿ ಪಟ್ಟಿಗೆ ಇವತ್ತು eighty six X and eighty six Y ಅಂತ ಸೇರಿಸಿದ್ರು. ಅದಾದ ಮೇಲೆ ಅವತ್ತಿನ ದಿನದಲ್ಲೇನೆ ಒಂದು ಕಾಡುಗೊಲ್ಲರ ಅಭಿವೃದ್ಧಿ ನಿಗಮವನ್ನು ಸಹ ಸ್ಥಾಪನೆ ಮಾಡಬೇಕು ಅಂತೇಳಿ ಆ ಸರ್ಕಾರಿ ಆದೇಶದಲ್ಲೇನೆ ಅವತ್ತು ಸರ್ಕಾರಿ ಆದೇಶವನ್ನೇ ಅವತ್ತೇ ಮಾಡಿದ್ರು. ಎಲ್ಲದ್ರ ಜೊತೆಯಲ್ಲಿ ಇವತ್ತು ನಮ್ಮ ಒಂದು ಕುಲಶಾಸ್ತ್ರ ಅಧ್ಯಯನದ ವರದಿ ಬಹುಶಃ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ನಾನು ಯಾಕಂದ್ರೆ ಸಾಹೇಬ್ರ ಜೊತೆಯಲ್ಲಿ ದೆಹಲಿಗೆ ಹೋಗ್ತಾ ಇರ್ತೀನಿ. ಹೋದಂತಹ ಸಂದರ್ಭದಲ್ಲಿ ಅವ್ರು ಎಲ್ಲಿ ಏನ್ ಮಾಡ್ತಾರೆ, ಯಾರನ್ನು ಭೇಟಿ ಆಗ್ತಾರೆ ಅಂತೇಳಿ ಬಹುಶಃ ಅವರೆಲ್ಲೂ ಪ್ರಚಾರ ಮಾಡಲ್ಲ. ಯಾಕಪ್ಪ ಅಂತಂದ್ರೆ ಅವ್ರ ಕೆಲಸ ಮಾಡಾದ್ಮೇಲೆ ಏನಾದ್ರು ಮಾತಾಡೋದು, ನಮ್ಗಳಿಗೂ ಗೊತ್ತಾಗಲ್ಲ, ಜೊತೆಲಿದ್ರು ಗೊತ್ತಾಗಲ್ಲ ಅವ್ರು ಏನ್ ಮಾಡ್ತಿದ್ದಾರೆ ಅಂತ. ನಿಜವಾಗಿ ಇವತ್ತು ನಾನು ಈ ಒಂದು ಜುಂಜಪ್ಪನ ಸನ್ನಿಧಿನ ಹೇಳ್ತೇನೆ ಬಂಧುಗಳ, ಇವತ್ತು ನನ್ನ ಇವತ್ತೊಂದು ನಿಗಮದ ಅಧ್ಯಕ್ಷರು ಮಾಡಿದ್ದಾರೆ ಅಂತ ನಾನು ಹೇಳೋದಕ್ಕೋಗಲ್ಲ. ಇವತ್ತು ಇಡೀ ನಮ್ಮ ಒಂದು ಸಮಾಜವನ್ನ ಇವತ್ತು ಜುಂಜಪ್ಪನ ಪ್ರಮಾಣ ಮಾಡಿ ಹೇಳ್ತೀನಿ, ಇವತ್ತು ನಮ್ಮ ಸಮಾಜವನ್ನ ಇವತ್ತು ಕೈ ಹಿಡಿದು ಇವತ್ತು ಗುರುತಿಸ್ತಕ್ಕಂಥ ಏಕೈಕ ವ್ಯಕ್ತಿ ನಮ್ಮ ರಾಜ್ಯದಲ್ಲಿ ಇವತ್ತು. ದಯಮಾಡಿ ನಾವೆಲ್ಲ ಇಡೀ ನಮ್ಮ ಸಮಾಜ ಇಡೀ ನಮ್ಮ ಸಮಾಜ ನಾವು ಅವರಿಗೆ ಒಂದು ಋಣಿಯಾಗಿರ್ಬೇಕಾಗ್ತದೆ. ಮತ್ತು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಅವ್ರ ಜೊತೆಲಿ ಇರೋಣ. ಅವ್ರಿಗೆ ಒಂದು ಸರ್ಕಾರದಲ್ಲಿ ಒಂದು ಉನ್ನತ ಅವಕಾಶ ಇನ್ನೇನು ಕೆಲವೇ ದಿನಗಳಲ್ಲಿ ಸಿಗುವಂತ ಒಂದು ಎಲ್ಲ ಸದಾವಕಾಶಗಳು ಬಂದಿದೆ. ಈ ಒಂದು ಜುಂಜಪ್ಪನಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. ಪ್ರಾರ್ಥನೆ ಮಾಡೋದ್ರ ಮುಖೇನ ಜಯಚಂದ್ರ ಸಾಹೇಬ್ರಿಗೆ ಒಂದು ಬೇಗ ಆದಷ್ಟು ಬೇಗ ಮಂತ್ರಿ ಆಗ್ಬಿಡ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರ ಕೈಗೆ ಶಕ್ತಿ ಪೆನ್ನು ಬಂತು ಅಂದ್ರೆ ಎಲ್ಲಿಗೆ ಬರೀತಾರೆ, ಏನ್ ಬರೀತಾರೆ ಅಂತ ಯಾರು ಊಹೆನೆ ಮಾಡೋಕ್ಕಾಗಲ್ಲ. ಖಂಡಿತವಾಗಿಯೂ ನಾವೆಲ್ಲರೂ ಅವ್ರ ಜೊತೆಲಿ ಇರೋಣ. ಮತ್ತು ನಮ್ಮ ಕಾಡು ಕಾಡುಗೊಲ್ಲರ ರಾಜ್ಯದ ಸಂಘದ ಒಂದು ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ರಾಜಣ್ಣವರು ಅಷ್ಟೇ, ಇದು ಇತ್ತೀಚಿನ ದಿನಗಳಲ್ಲಿ ಅವರು ಅವರು ತಮ್ಮ ಶಕ್ತಿ ಮೀರಿ ಇವತ್ತು ಎಲ್ಲ ಕಡೆ ಒಂದು ಕಾಡುಗೊಲ್ಲರು ಅಂತೇಳಿ ಇವತ್ತು ಅವರೊಂದು ಸಂಘಟನೆ ಬಹಳ ಚೆನ್ನಾಗಿ ಬಿರುಸಾಗಿ ನಡೀತಾ ಇದೆ. ಮತ್ತು ಅದು ಈಗ ಚಂದ್ರಪ್ಪ ಇರ್ಬೋದು, ನಮ್ಮ ಪಟೇಲ್ ಕೃಷ್ಣೇಗೌಡರು ಇರ್ಬೋದು, ಎಲ್ಲರೂ ಅಷ್ಟೇ ಸಮಾಜ ಅಂತ ಬಂದಾಗ ನಾವೆಲ್ಲರೂ ಒಗ್ಗಟ್ಟಿನಿಂದ ಹೋಗೋಣ. ಮತ್ತು ನಮ್ಮ ಸಮಾಜಕ್ಕೆ ಯಾರು ಹೆಚ್ಚಿನ ನಮ್ಮನ್ನ ಇವತ್ತು ಆದೋರೋದವ್ರು ಯಾರು ಇರ್ತಾರೋ ಅವ್ರ ಜೊತೆ ನಾವು ಹೆಜ್ಜೆ ಹಾಕೋಣ ಅಂತ ನಾನು ಎಲ್ಲರ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಹೇಳ್ತೀನಿ. ನನ್ನ ಒಂದು ಈ ಸಂದರ್ಭದಲ್ಲಿ ನನ್ನ ಯುವ ಕಾಂಗ್ರೆಸ್ನ ಅಧ್ಯಕ್ಷ ಆಗಿರ್ತಕ್ಕಂಥ ಮಣಿರವರು ಮತ್ತು ನಾಗರಾಜ್ರವರು ಮತ್ತು ಗಂಗಾಧರ್ ಅವರು, ಹಿರೇಗೌಡರು ಮತ್ತು ಶ್ರೀನಿವಾಸ್ರವರು, ನಮ್ಮ ಇವರು ಬಿಡಂಗಿಲ್ಲ, ಸಿದ್ದಾಪುರದವರು ಬೇನಹಳ್ಳಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅನೇಕ ಜನ ನಮ್ಮ ವೀರಣ್ಣವರು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಚಂದ್ರಪ್ಪನವರು ಮತ್ತು ವಕೀಲರ ಹೆಸರು ಹೇಳ್ಬೇಕಾ, ಸಿದ್ದಣ್ಣವರು ಬಿಡಲ್ಲ, ಗಲಾಟೆ ಮಾಡ್ತೀವಿ ಹೇಳ್ದಿದ್ರೆ.
ಪಟೇಲ್ ಕೃಷ್ಣೇಗೌಡರು, ಶ್ರೀನಿವಾಸರವರು ಎಲ್ಲ ಇಲ್ಲ ಅನೇಕ ಜನ ಎಷ್ಟೊಂದು ಜನ ಸೇರಿ ಇವತ್ತು ಪಾಪ ಬಹಳ ಹೊತ್ತಿಂದ ಕಾದಿದ್ರಿ. ಕೆಲವೊಂದು ಕಾರಣಗಳಿಂದ ತಡವಾಯಿತು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವೊಂದು ಸಮಾಜ ಒಗ್ಗಟ್ಟಾಗಿ ಹೋಗ್ಬೇಕಂದ್ರೆ ನಾವೆಲ್ಲರೂ ಜಯಚಂದ್ರ ಸಾಹೇಬ್ರ ಜೊತೆ ನಿಂತ್ರೆ ಖಂಡಿತವಾಗಿ ನಮ್ಮ ಸಮಾಜವನ್ನ ಎಲ್ಲಿ ಗುರಿ ಮುಟ್ಟಿಸ್ಬೇಕೋ ಮುಟ್ಟಿಸುವಂತ ಕೆಲಸವನ್ನು ಅವ್ರು ಮಾಡ್ತಾರೆ. ಎಷ್ಟು ಹೇಳಿ ನನಗೆ ಈ ಒಂದು ಕಾರ್ಯಕ್ರಮ ಕರೆಸಿ.
ಇವತ್ತು ವಿಶೇಷವಾದಂಥ ಕಾರ್ಯಕ್ರಮ ತಾಲೂಕಿನಾದ್ಯಂತ, ಜಿಲ್ಲಾದ್ಯಂತ ಜುಂಜಪ್ಪನ ಭಕ್ತಾದಿಗಳು ಎಲ್ಲರೂ ಕೂಡ ಇವತ್ತು ಸೇರಿರ್ತಕ್ಕಂಥದ್ದು ಒಂದು ಶುಭ ಸಂದರ್ಭ ಮತ್ತು ಸಂ ಸಂತೋಷ ಕೊಡ್ತಕ್ಕಂಥ ಸಂದರ್ಭನೂ ಕೂಡ ಹೌದು. ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗೋದಿಲ್ಲ. ಬಹುಶಃ ವರ್ಷಕ್ಕೊಂದು ಸಾರಿ ಜುಂಜಪ್ಪನ ಸನ್ನಿಧಿಗೆ, ಅಂದರೆ ಗುಡ್ಡೆ ಹತ್ರ, ಈ ವ ಈ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಭಕ್ತಾದಿಗಳು ಹೆಚ್ಚು ಹೆಚ್ಚು ಬರುವಂಥ ಸಂದರ್ಭದಲ್ಲಿ ನಾನು ಅನೇಕ ಜನರಿಗೆ ಹೇಳ್ತಾ ಇದ್ದೀನಿ, ಜುಂಜಪ್ಪನ ಗುಡ್ಡೆನ ಸ್ವಲ್ಪ ಅಭಿವೃದ್ಧಿ ಮಾಡೋಣ, ಅಭಿವೃದ್ಧಿ ಮಾಡೋದಕ್ಕೆ ಒಪ್ಪಿಗೆ ತಗೊಳ್ಳಿ ಜುಂಜಪ್ಪಂದು ಅಂತೇಳಿ. ಇನ್ನು ಅದೇನು ನನ್ ನನಗೆ ಯಾರೂ ಹೇಳಿಲ್ಲ. ಈಗ ಅವೆಲ್ಲ ನೀವು ನೀವೇನಾದ್ರು ಅಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ನಿಮ್ಮ ಮೂಲ ಸ್ಥಾನ ಉಳ್ಕೊಳ್ಳಿ, ಅದೇ ಬೇರೆ ಥರ ನೀವು ಮಾರ್ಪಾಟು ಮಾಡೋದಾದರೆ ನಾನು ಐವತ್ತು ಲಕ್ಷ ರೂಪಾಯಿ ನಾನು ಕೊಡ್ತೀನಿ. ಇದನ್ನು ಇದನ್ನು ಇದೊಂದು ದೊಡ್ಡ ಸ್ಮಾರಕ ಆಗಬೇಕು. ಮುಂದಿನ ಪೀಳಿಗೆಗೂ ಕೂಡ ಜುಂಜಪ್ಪ ಸಮಾಧಿಯಾದಂಥ ಜಾಗ ಅಂತಕ್ಕಂಥದ್ದನ್ನು ಗುರುತಿಸ್ಬೇಕಾದಂಥ ಸಂದರ್ಭ ಇರೋದ್ರಿಂದ ಮುಂದಿನ ಪೀಳಿಗೆಗೆ ಅರ್ಥ ಆಗಬೇಕಾದಾಗ ನಾವು ಆ ರೀತಿಯಾದಂಥ ಕಾರ್ಯಕ್ರಮವನ್ನು ರೂಪಿಸಬೇಕು. ನಾನು ಬದ್ಧನಾಗಿದ್ದೇನೆ. ಅದನ್ನು ನೀವು ತೀರ್ಮಾನ ಮಾಡ್ತಕ್ಕಂಥವ್ರು ನೀವು ನೀವು ಬೇವನಹಳ್ಳಿಯವರೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿ, ಗೌಡ ನೀವೆಲ್ಲ ತೀರ್ಮಾನ ಮಾಡಿ ಹೇಳಿದ್ರೆ ನಾನು ಮುಂದೆ ಕೈ ಹಾಕ್ತೀನಿ. ಯಾಕೆಂದರೆ ನಿಮ್ಮನ್ನು ಬಿಟ್ಟು ನಾನೇನು ಮಾಡೋಕ್ಕಾಗೋದಿಲ್ಲ. ಇಷ್ಟು ಮಾತ್ರ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.